ಇನ್ನು ಮಂಗಳೂರಿನಲ್ಲಿ ಕುಸಿತಲೇ ಇದೆ ಕೆತ್ತಿಕಲ್ ಗುಡ್ಡ. ವಯನಾಡು ದುರಂತವನ್ನ ನೆನಪಿಸುವಂತಿದೆ ಗುಡ್ಡ ಕುಸಿತ. ಸೊ ನಮ್ಮ ಕರಾವಳಿಯ ಮಂಗಳೂರಿನಲ್ಲಿ ಕೂಡ ಗುಡ್ಡ ಕುಸಿತ ಬಹಳಷ್ಟು ಕಡೆ ಆಗ್ತಾ ಇದೆ. ವಯನಾಡು ದುರಂತವನ್ನ ನೆನಪಿಸುವಂತಿದೆ ಗುಡ್ಡ ಕುಸಿತ. ಸೊ ಮಂಗಳೂರು ಹೊರವಲಯದ ವಾಮಂಜೂರು ಬಳಿಯ ಕೆತ್ತಿಕಲ್ ಅವೈಜ್ಞಾನಿಕ ಹೆದ್ದಾರಿ ಕಾಮಗಾರಿಯಿಂದಾಗಿ ಗುಡ್ಡ ಕುಸಿತ ಆಗ್ತಿದೆ. ಯಾರೋ ಮಾಡಿದಂತಹ ತಪ್ಪಿಗೆ ಇನ್ಯಾರಿಗೋ ಆತಂಕ ಶುರುವಾಗಿದೆ. ಸೊ ಆತಂಕದಲ್ಲೇ ಕಾಲ ಕಳೀತಿದ್ದಾರೆ ಗುಡ್ಡದ ಮೇಲ್ಭಾಗದ ಜನ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಅಗೆದಿದ್ದಂತಹ ಗುಡ್ಡ, ಹೆದ್ದಾರಿ ಕಾಮಗಾರಿ ಜೊತೆಗೆ ಮಣ್ಣು ಗಣಿಗಾರಿಕೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸೊ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ರಸ್ತೆಯನ್ನ ಅಲ್ಲಿ ಅಗೆದಿದ್ರು. ಆದರೆ ಒಂದು ಅಗದ ನಂತರ ಹಾಗೆ ಬಿಟ್ಟು ಟಾರ್ ಹಾಕಿ ಮುಗಿಸಿದ್ರೆ ಆಗಲ್ಲ. ಸುತ್ತ ಅಲ್ಲಿ ಏನು ನೀವು ಅಗ್ದಿದ್ದೀರಾ, ಅಟ್ಲೀಸ್ಟ್ ಅದಕ್ಕೊಂದು ವಾಲ್, ರಿವಿಟ್ಮೆಂಟ್ ವಾಲ್ಗಳನ್ನು ಮಾಡಬೇಕಾಗುತ್ತೆ. ಸೊ ಮಣ್ಣು ಮೇಲಿಂದ ಕುಸಿಯದ ಹಾಗೆ. ಅಶೋಕ್ ಪೂಜಾರಿ ನಮ್ಮ ಪ್ರತಿನಿಧಿ ಇಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಅವೈಜ್ಞಾನಿಕವಾಗಿ ಗುಡ್ಡವನ್ನು ಅಗೆದ ಪರಿಣಾಮವಾಗಿ ಇಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಹೆಚ್ಚಾಗ್ತದೆ. ನಾನೀಗ ಅದೇ ಕೆತ್ತಿಕಲ್ ಗುಡ್ಡದ ಪ್ರದೇಶದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು ಮಂಗಳೂರು ಹೊರವಲಯದ ವಾಮಂಜೂರು ಸಮೀಪದ ಕೆತ್ತಿಕಲ್ ಎನ್ನುವಂಥ ಗುಡ್ಡ. ಇಲ್ಲಿ ಕೆಳಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುತ್ತೆ. ಆ ಮಂಗಳೂರಿನ ಬಿಕರ್ನಕಟ್ಟೆಯಿಂದ ಕಾರ್ಕಳದ ಸಾನೂರುವರೆಗೂ ಕೂಡ ಚತುಷ್ಪಥ ಹೆದ್ದಾರಿ ಕಾಮಗಾರಿ ನಡೀತಾ ಇತ್ತು. ಆ ಕಾಮಗಾರಿಗಾಗಿ ಇಲ್ಲಿ ಆ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಏನು ಈ ಗುಡ್ಡ ಕಾಣಿಸ್ತಾ ಇದೆ, ಇದನ್ನು ಅಗೆಯಲಾಗಿತ್ತು. ಇದರ ಜೊತೆಗೆ ಇಲ್ಲಿ ಗುಡ್ಡ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಗುಡ್ಡವನ್ನು ಅಗೆಯೋದ್ರ ಜೊತೆಗೆ ಇಲ್ಲಿದ್ದಂಥ ಕೆಲವೊಂದಿಷ್ಟು ಮಣ್ಣನ್ನು ಗಣಿಗಾರಿಕೆ ಮಾಡಿ ಸಾಗಿಸಲಾಗಿದೆ ಎನ್ನುವಂಥ ಆರೋಪವೂ ಕೂಡ ಇದೆ. ಹೀಗಾಗಿ ಅವೈಜ್ಞಾನಿಕವಾಗಿ ಇಲ್ಲಿ ಗುಡ್ಡವನ್ನು ಅಗೆದ ಪರಿಣಾಮವಾಗಿ ಈ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಆ ಇಲ್ಲಿ ಗಮನಿಸ್ಬೋದು, ಕೆಳಭಾಗದಲ್ಲಿ ಹೆದ್ದಾರಿ ಹಾದು ಹೋಗುತ್ತೆ, ಸಾಕಷ್ಟು ವಾಹನಗಳು ಸಂಚಾರವನ್ನು ಮಾಡ್ತಾ ಇರುತ್ತೆ. ಈಗಾಗಲೇ ಗುಡ್ಡ ಕುಸಿತವಾಗಿ ಮಣ್ಣು ಕೆಳಭಾಗಕ್ಕೆ ಬಿದ್ದಿದೆ. ಒಂದು ವೇಳೆ ಸಂಪೂರ್ಣವಾಗಿ ಈ ಗುಡ್ಡ ಜಾರ್ಕೊಂಡು ಹೋದ್ರೆ ಆ ರಸ್ತೆಗೆ ಬೀಳೋದು ಮಾತ್ರ ಅಲ್ಲದೆ ಮತ್ತೆ ಆ ಕಡೆ ಮುಂಭಾಗದಲ್ಲಿ ಗಮನಿಸ್ಬೋದು, ಕೃಷಿ ಜಮೀನು ಇದೆ. ಇದ್ರ ಜೊತೆಗೆ ಅಲ್ಲಿ ಸಾಕಷ್ಟು ಮನೆಗಳು ಕೂಡ, ಇಲ್ಲಿ ಮೇಲ್ನೋಟಕ್ಕೆ ಅಲ್ಲಿ ಮನೆ ಇರೋದು ಇಲ್ಲಿಂದ ಕಾಣಿಸೋದಿಲ್ಲ, ಆದ್ರೆ ಆ ಭಾಗದಲ್ಲಿ ಸಾಕಷ್ಟು ಜನ ಜೀವನವನ್ನು ಕಂಡುಕೊಂಡಿದ್ದಾರೆ. ವಯನಾಡು ರೀತಿಯಲ್ಲಿ ಇಲ್ಲಿಯೂ ಕೂಡ ಇದೇ ರೀ ಅದೇ ಮಾದರಿಯಲ್ಲಿ ಗುಡ್ಡ ಏನಾದರೂ ಜಾರ್ಕೊಂಡು ಹೋದ್ರೆ ಅಲ್ಲಿ ಸಂಪೂರ್ಣವಾಗಿ ಸಾಕಷ್ಟು ಸಾವು ನೋವು ಸಂಭವಿಸುವಂತ ಆತಂಕ ಇದೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಜಿಲ್ಲಾಧಿಕಾರಿಗಳು, ಸಂಸದರು ಸೇರಿದಂತೆ ಇಲ್ಲಿಗೆ ಅನೇಕ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭೇಟಿ ನೀಡಿದ್ದಾರೆ. ಸ್ವತಃ ದಿನೇಶ್ ಗುಂಡೂರಾವ್ ಅವರೇ ಈ ಒಂದು ಗುಡ್ಡದ ಸದ್ಯದ ಪರಿಸ್ಥಿತಿಯನ್ನು ನೋಡಿ ಆತಂಕಕ್ಕೀಡಾಗಿದ್ದಾರೆ. ಈ ರೀತಿ ಆಗೋದಕ್ಕೆ ಕಾರಣ ಏನು ಎಂಬುದನ್ನು ತನಿಖೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಉನ್ನತ ಮಟ್ಟದ ಆ ಒಂದು ಕಮಿಟಿಯನ್ನು ಕೂಡ ಜಿಲ್ಲಾಡಳಿತಕ್ಕೆ ನೇಮಿಸುವಂತೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಆ ಡಾಮರ್ ರಸ್ತೆಯ ಎಷ್ಟು ಸನಿಹದಲ್ಲಿ ಅಂದ್ರೆ ಸುಮಾರು ಒಂದು ಈ ಗುಡ್ಡ ಕುಸಿತ ಆಗಿರ್ತಕ್ಕಂಥ ಜಾಗದಿಂದ ಸುಮಾರು ಹದಿನೈದು ಫೀಟ್ ದೂರದಲ್ಲಿ ಈ ಮನೆಗಳು ಕೂಡ ಇದೆ. ಸುಮಾರು ಹನ್ನೆರಡು ಮನೆಗಳು ಈಗ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಎಲ್ಲರೂ ಕೂಡ ಬಂದ್ ಮಾಡಿಕೊಂಡು ಅವರು ಸುರಕ್ಷಿತ ಸ್ಥಳಕ್ಕೆ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಜಿಲ್ಲಾಡಳಿತವೇ ಈ ಹನ್ನೆರಡು ಮನೆಗಳಿಗೆ ನೋಟಿಸ್ ಅನ್ನು ನೀಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಲ್ಫೇಜ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.